ನಮಸ್ಕಾರ, ನನ್ನ ಹೆಸರು ಅನಂತ್ ಪ್ರಸಾದ್ ಅಂತೇಳಿ. ನಾನು ಮಂಗಳೂರಿನವನು ಮೂಲತಃ. ಇಲ್ಲಿ ಆರ್ಕೇಡಿಯಾ ಕ್ಯಾಲಿ ಸದರ್ನ್ ಕ್ಯಾಲಿಫೋರ್ನಿಯಾದಲ್ಲಿದ್ದೇನೆ. ಇಲ್ಲಿ ನಾನು ಆ, ವೃತ್ತಿಯಲ್ಲಿ ನಾನು ಕೂಡ ಇಂಜಿನಿಯರು. ಆ, ಹಾಗೆ ಇಲ್ಲಿ ತುಂಬ ಒಂದು ತುಂಬ ಕನ್ನಡ ಕೂಟದ ಅಧ್ಯಕ್ಷ ಕೂಡ ಇಲ್ಲಿದು, ಕೆ ಸಿ ಎ ಅಂತೇಳಿ, Karnataka Cultural Association Southern California. ನನ್ನ ನನ್ನ ಪಾರ್ಟ್ನರ್ ಆಗಿ ಗಿರಿಧರ್ ಭಟ್ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಗಿರಿಧರ್ ಅಂತ. ನಾನು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದವನು, ಅಪ್ಪಟ ಮಲೆನಾಡಿನವನು. ಆ, ನಾನು ಇಲ್ಲೇ ಆರ್ಕೇಡಿಯಾದಲ್ಲೇ ಇದ್ದೀನಿ. ಆ, ವೃತ್ತಿಯಲ್ಲಿ ನಾನು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹವ್ಯಾಸಗಳು ಬಂದು ಓದು, ಸುತ್ತಾಟ, ಬರಹ ಇತ್ಯಾದಿ. ಧನ್ಯವಾದಗಳು.
ಕ- ಪ- ಥಟ್ ಅಂತ ಹೇಳಿ ಅದರಲ್ಲಿ ಭಾಗವಹಿಸಲು ಆ, ಉತ್ಸುಕರಾಗಿದ್ದೇವೆ. ಇದು ಅವಕಾಶ ಕಲ್ಪಿಸಿದ್ದಕ್ಕೆ ಆ, ತುಂಬಾ thanks. Thank you.
ನಮಸ್ಕಾರ, ನನ್ನ ಹೆಸರು ರಶ್ಮಿ. ನಾನು ಮೂಲತಃ ಮೈಸೂರಿನವಳು. ಈಗ ವ್ಯಾಂಕೋವರ್ ಕೆನಡಾದಲ್ಲಿ ವಾಸವಾಗಿದ್ದೇವೆ. ನಾನು ವೃತ್ತಿಯಿಂದ ಸಾಫ್ಟ್ವೇರ್ ಇಂಜಿನಿಯರ್. ನನ್ನ ಹವ್ಯಾಸಗಳು ಪುಸ್ತಕ ಓದೋದು, ಅಡುಗೆ ಮಾಡೋದು ಹಾಗೂ ಹಾಡು ಹೇಳೋದು. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಸಂದೀಪ್. ನಾನು ಮೂಲತಃ ದಾವಣಗೆರೆಯವನು. ಆ, ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ನನ್ನ ಹವ್ಯಾಸಗಳು ಪುಸ್ತಕ ಓದುವುದು ಮತ್ತು ಚಾರಣ ಮಾಡುವುದು. ಆ, ಥಟ್ ಅಂತ ಹೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಬಿಸ್ಟೇಶ್ ಜೋಯ್ಸ್.
ನಮಸ್ಕಾರ, ನನ್ನ ಹೆಸರು ಶ್ವೇತಾ ಜೋಯಿಸ್.
ನಾವು ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಮೌಂಟೇನ್ ಹೌಸ್ ನಿವಾಸಿಗಳು.
ನಾವು ಚಿಕ್ಕವರಿದ್ದಾಗ ಬಹಳ ವರ್ಷಗಳಿಂದಾನೇ ದೂರದರ್ಶನ ಚಂದನದಲ್ಲಿ ಮೂಡಿ ಬರ್ತಾ ಇರುವಂತಹ ಒಂದು ಫೇಮಸ್ ಆದಂತಹ ಕ್ವಿಸ್ ಕಾರ್ಯಕ್ರಮ ಇದೆ. ನಿಮ್ಗೆ ಅದ್ರ ಬಗ್ಗೆ ಗೊತ್ತಾ?
ಹ್ಮ್, ಥಟ್ ಅಂತ ಹೇಳಿ ತಾನೆ, ಯಾರಿಗೆ ಗೊತ್ತಿರಲ್ವಾ?
ನಿಜ, ಥಟ್ ಅಂತ ಹೇಳಿ ಕ್ರಿಶ್ ಕ್ವಿಸ್ ಕಾರ್ಯಕ್ರಮ ಕರ್ನಾಟಕದಲ್ಲಿ ಯಾರಿಗೆ ತಾನೇ ಗೊತ್ತಿರಲ್ಲ. ಈಗ ಆ ಕ್ವಿಸ್ ಕಾರ್ಯಕ್ರಮ ವಿಶ್ವ ಮಟ್ಟದಲ್ಲಿ ಎಲ್ಲ ಕನ್ನಡಿಗರು ಒಂದು ಮಾಡ್ತಾ ಮೂಡ್ ಬರ್ತಾ ಇದೆ. ಅದರಲ್ಲಿ ನಾವಿಬ್ರು ಭಾಗಿಯಾಗ್ತಿರೋದಕ್ಕೆ ನಾವು ತುಂಬಾ ಸಂತೋಷ ಪಡ್ತೀವಿ. ನಮಗೆ ಈ ಅವಕಾಶವನ್ನ ಕೊಟ್ಟಂತಹ Padaantaranga ಕ್ಕೂ ಹಾಗೂ ಶ್ರೀಯುತ ಗುರುಕೃಷ್ಣಮೂರ್ತಿಯವರಿಗೂ ನಾವು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ರಾಜಣ್ಣ.
ನಾನು ರಾಜೇಶ್ವರಿ ಹನುಮಂತರಾವ್.
ನಾವು ದಕ್ಷಿಣ ಕ್ಯಾಲಿಫೋರ್ನಿಯಾದ ಆರೆಂಜ್ ಕೌಂಟಿ ನಿವಾಸಿಗಳು. ಬಹಳ ಖುಷಿ ಆಗ್ತಾ ಇದೆ Padaantaranga ಏರ್ಪಡಿಸ್ತಾ ಇರೋ ಥಟ್ ಅಂತ ಹೇಳಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರೋದಕ್ಕೆ.
ಇದು ನನ್ನ ಎರಡನೇ ಬಾರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು. ಡಾಕ್ಟರ್ ನಾ ಸೋಮೇಶ್ವರ ಅವರನ್ನ ನೋಡಲು ಮತ್ತೆ ಮಾತಾಡಲು ಉತ್ಸುಕರಾಗಿದ್ದೇವೆ.
ನನಗೆ ನಾಲ್ಕನೇ ಬಾರಿ Padaantaranga ದವ್ರ ಜೊತೆ ಒಂದ್ಸಲ, ಅದಕ್ಕಿಂತ ಮುಂಚೆ ಇನ್ನೊಬ್ರು ನಡೆಸಿದ್ರು, ಅವ್ರ ಹತ್ರ ಎರಡು ಪಾಲ್ಗೊಂಡಿದ್ದೆ. ಬಹಳ ಖುಷಿ ಆಗ್ತಾ ಇದೆ. ಮತ್ತೊಮ್ಮೆ ಆ ರಾಜೇಶ್ವರಿ ಅವರು ನಾನು ಸುಮಾರು ಹನ್ನೆರಡು ವರ್ಷಗಳಿಂದ ಪರಿಚಯ. ಕನ್ನಡ ಶಾಲೆ ನಡೆಸ್ತಾ ಇದ್ದೀವಿ. ಅದಲ್ಲದೆ ನಾವು ಹೊಯ್ಸಳ ಬಾಲವನ ಅಂತ ಒಂದು ವೇದಿಕೆ ಮಾಡಿಕೊಂಡು ಅದರಲ್ಲಿ ಸಾಹಿತ್ಯ, ಸಂಗೀತ, ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕಾರ್ಯಕ್ರಮಗಳು ಮಾಡ್ತಾನೆ ಇದೀವಿ ಸುಮಾರು ವರ್ಷಗಳಿಂದ. ಅದಲ್ಲದೆ ನನಗೆ ಚಿತ್ರಸಂಗೀತದಲ್ಲಿ ಬಹಳ ಒಲವು ಕೂಡ. ರಾಜೇಶ್ವರಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ಕಳೆದ ಒಂಬತ್ತು ವರ್ಷಗಳಿಂದ ಇಲ್ಲಿನ ಒಂದು ಖಾಸಗಿ ಕಂಪನಿಯಲ್ಲಿ ಮಾನವ ಸಂಪನ್ಮೂಲ ಇಲಾಖೆಯಲ್ಲಿ ಪ್ರವೃತ್ತಿನ ನಡೆಸ್ಕೊಂಡು ಬಂದಿದ್ರು. ಹಲವಾರು ಕನ್ನಡ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನನ್ನನ್ನು ತೊಡಗಿಸ್ ತೊಡಗಿಸ್ಕೊಳ್ಳೋದು, ಅದರಲ್ಲೂ ರಂಗಭೂಮಿಯ ಅಂದರೆ ನಾಟಕಗಳನ್ನ ರಚಿಸೋದು, ನಿರ್ದೇಶನ ಮಾಡೋದು ಮತ್ತು ಪಾತ್ರ ವಹಿಸೋದು ನನ್ನ ಪ್ರವೃತ್ತಿಗಳಲ್ಲಿ ಒಂದು. ಅಷ್ಟೇ ಅಲ್ಲದೆ ಶ್ರೀಧರ್ ಅವ್ರ ಜೊತೆ ಹೊಯ್ಸಳ ಬಾಲವನದ ಪುಸ್ತಕ ಗೂಡಿನಲ್ಲಿ ಹಲವಾರು ಕನ್ನಡ ಪುಸ್ತಕಗಳನ್ನು ಓದಿ ಅದರ ಬಗ್ಗೆ ಪರಿಚಯ ಮಾಡ್ಕೊಳ್ಳೋದಲ್ಲದೆ ಸಂವಾದ ನಡೆಸೋದು ನನ್ನ ಹವ್ಯಾಸಗಳಲ್ಲಿ ಒಂದು.
ಪಾಲ್ಗೊಳ್ತಾ ಇರೋ ಎಲ್ರಿಗೂ ಕೂಡ ಆ, ಶುಭಾಶಯಗಳು ಹೇಳ್ತಾ ಇದ್ದೀನಿ. ಚೆನ್ನಾಗಿ ಪ್ರಿಪೇರ್ ಆಗಿ ಕರ್ನಾಟಕದ ಬಗ್ಗೆ ಕ್ವಿಜ್ ಮಾಡೋಣ. ಧನ್ಯವಾದಗಳು ಮತ್ತೊಮ್ಮೆ. ನಮಸ್ಕಾರ.
ಧನ್ಯವಾದಗಳು Padaantaranga ಮತ್ತು ಎಲ್ಲ ಸ್ಪರ್ಧಿಗಳಿಗೂ ಮತ್ತೊಮ್ಮೆ ಆಲ್ the best.
ತಾನಾನೆ ತಂದಾನಾನೆ ತಂದಾನ ತಾನಾನೆ ತಂದಾನಾನೆ ತಂದಾನ.